ಶ್ರೀನಿವಾಸಪುರ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಆಪರೇಷನ್ ಸಿಂಧೂರ ತಿರಂಗಯಾತ್ರೆ ಪ್ರಯುಕ್ತ ಗೌರವಾನ್ವಿತರು ಸಮಾಜ ಸೇವಕರು ಡಾಕ್ಟರ್ ವೇಣುಗೋಪಾಲ್ ಕೆಎನ್ ಹಾಗೂ ಮಾಜಿ ಎಂಪಿ ಮುನಿಸ್ವಾಮಿರವರು, ಒನ್ ಶಕ್ತಿ ಚಲಪತಿ, ತಾಲೂಕು ಸಮಸ್ತ ಜನತೆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಯಶಸ್ಸುಗಳಿಸಿದರು.
భగ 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 భగమండే నిప్పుల వర్షమొచ్చిన జనగణమన అంటూనే దూకేవాడే సైనికుడు. ఫెళ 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 ఫెళమంటూ మంచు తుఫాను వచ్చిన వెనకడుగే లేదంటూ దాటేవాడే సైనికుడు. దడ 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 దడమంటూ తూటాలే దూసుకొచ్చిన తన గుండెను అడ్డు పెట్టి ఆపేవాడే సైనికుడు. మరణాయుధాలు ఎన్నెదురైనా ప్రాణాన్ని ఎదురు పంపేవాడు ఒకడే ఒకడు, వాడే సైనికుడు.
जय हिंद जो नस नस में है, हर बाजी फिर बस में है, जिद ठान के हिंदोस्तां बोले। सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्।
ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇಲ್ಲಾಂದ್ರೆ ನಮ್ಮ ಚಲವಾದಿ ನಾರಾಯಣಸ್ವಾಮಿ ರಾಜಾಗಿ ರಾಜ್ಯಾಧ್ಯಕ್ಷರಾದಂಥ ಬಿ ವಿಜೇಂದ್ರಣ್ಣವರು, ವಿರೋಧ ಪಕ್ಷ ನಾಯಕರಾದಂಥ ಅಶೋಕಣ್ಣನ, ನಮ್ಮ ಎಲ್ಲ ಹಿರಿಯ ಮುಖಂಡಗಳು, ನಾವು ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿರವರು ಇರ್ಬೋದು, ನಾವೆಲ್ಲ ಡಾಕ್ಟರ್ ಇರ್ಬೋದು, ಎಲ್ಲರೂ ಸಹಸ್ರಾರು ಸಂಖ್ಯೆಯಲ್ಲಿ ಕಲಬುರಗಿ ಚಲೋ ಹೋರಾಟವನ್ನು ನಂಬ್ಕೊಂಡು ಅಲ್ಲಿ DC office ಮುತ್ತಿಗೆ ಹಾಕಂತ ಕೆಲಸಗಳನ್ನ ನಾವು ಮಾಡ್ತೀರಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ನಡ್ಸ್ಕೊಂಡಿರ್ತಕ್ಕಂಥ ರೀತಿ.
ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಹಿರಿಯರು, ಶಾಲಾ ಮಕ್ಕಳು ಪ್ರತಿಯೊಬ್ಬರೂ ಸೇರಿ ಏನು ಇವತ್ತು ಈ ಒಂದು ತಿರಂಗ ಯಾತ್ರೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಭೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಆತ್ಮೀಯ ಪುಟಾಣಿ ಮಕ್ಕಳೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ತಮಗೆಲ್ಲ ತಿಳಿದಿರೋ ವಿಷಯ, ಏಪ್ರಿಲ್ 22ನೇ ತಾರೀಕು ಬಹುಶಃ ಯಾರೂ ಊಹೆ ಮಾಡಿರಲಿಲ್ಲ. ನಮ್ಮ ಪಹಲ್ಗಾಮ್ನಲ್ಲಿ ಶತ್ರು ರಾಷ್ಟ್ರ ಪಾಪಿ ಪಾಕಿಸ್ತಾನದ ಪೋಷಿತ ಉಗ್ರಗಾಮಿಗಳು ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ತೆರಳಿರ್ತಕ್ಕಂಥ ಸುಮಾರು 26 ಭಾರತೀಯರನ್ನ ಅವರ ಕುಟುಂಬ ಸದಸ್ಯರ ಮುಂದೆನೆ ಒಂದು ಧರ್ಮದ ಆಧಾರದ ಮೇಲೆ ತುಂಬಾ ಕ್ರೂರವಾಗಿ ಕೊಲೆ ಮಾಡ್ತಾರೆ. ಅಂದು ನಡೆದಿರ್ತಕ್ಕಂಥ ಈ ಘಟನೆಯನ್ನು ಉದ್ದೇಶಿಸಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಹೇಳ್ತಾರೆ, "Whoever is there terrorist on this background, India will trace, identify and punish all the terrorists and also their supporters and conspirators" ಅಂತ ಹೇಳಿ.
जय हिंद जो नस नस में है, हर बाजी फिर बस में है, जिद ठान के हिंदोस्तां बोले। सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्।
ಅರ್ಜುನ್, ಬ್ರಹ್ಮೋಸ್ ಇಂಥ ಒಂದು ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ನ ಎಷ್ಟು ಪ್ರಿಸೈಸ್ ಆಗಿ ಡೆವಲಪ್ ಮಾಡಿದ್ದಾರೆ ಅಂದ್ರೆ, ಇಡೀ ವಿಶ್ವಕ್ಕೆ ಇವತ್ತು ನಮ್ಮ ದೇಶದ ಸೈನ್ಯದ ಬಲ ಏನು ಅಂತ ತೋರಿಸ್ಕೊಟ್ಟಿದ್ದಾರೆ. ಒಂದು ಇಂಚು ಕೂಡ ವ್ಯತ್ಯಾಸ ಇಲ್ದಿರ ಪ್ರಿಸೈಸ್ ಪಾಯಿಂಟ್ಸ್ಗೆ ಕಳಿಸುವಷ್ಟು ಟೆಕ್ನಾಲಜಿ ನಮ್ಮ ದೇಶದಲ್ಲಿ ಇವತ್ತು ಆತ್ಮನಿರ್ಭರ ಭಾರತದ ಮುಖಾಂತರ, ಸೆಲ್ಫ್ ರಿಲಯನ್ಸ್ ಇಂಡಿಯಾ ಮುಖಾಂತರ ಇವತ್ತು ನಾವು ವಿಶ್ವಕ್ಕೆ ತೋರಿಸ್ಕೊಟ್ಟಿದ್ದೀವಿ. ಇದರ ಮುಖಾಂತರ ಕೇವಲ ನಾವು ಪಾಕಿಸ್ತಾನಕ್ಕೆ ಮಾತ್ರ ಪಾಠ ಕಲಿಸಿಲ್ಲ, ಇಡೀ ವಿಶ್ವಕ್ಕೆ ಭಾರತದ ಸೈನ್ಯದ ಬಲನ ನಾವು ತೋರಿಸ್ಕೊಟ್ಟಿದ್ದೀವಿ. ಮುಂದಿನ ದಿವಸಗಳಲ್ಲಿ ಭಾರತ ದೇಶವನ್ನು ಮುಟ್ಟಬೇಕು ಅಂದ್ರೆ 100 ಸಲ ಯೋಚನೆ ಮಾಡಬೇಕು ಅಂತ ಒಂದು ದಿಟ್ಟ ಹೆಜ್ಜೆ.
जय हिंद जो नस नस में है, हर बाजी फिर बस में है, जिद ठान के हिंदोस्तां बोले। सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्।
ನಾವೆಲ್ಲರೂ ನಮಸ್ಕಾರ ಮಾಡೋಣ. ಮನಸ್ಸಿನಲ್ಲಾದರೂ ಎಲ್ಲರೂ ನಮಸ್ಕಾರ ಮಾಡಿ ನಮ್ಮ ಸೈನಿಕರಿಗೆಲ್ಲರಿಗೂ ಕೂಡ, ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಾ ಇರ್ತಕ್ಕಂಥವರಿಗೆ. ಹಾಗೂ ನಮಗೆ ಒಳ್ಳೆಯ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ. ಅವರಿಂದ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ. ವಿಶ್ವದಲ್ಲೇ ಒಂದು ಪ್ರಖ್ಯಾತವಾಗಿ ಈಗ ತೋರಿಸ್ತಾ ಇದೆ. ಪಹಲ್ಗಾಮ್, ಸಿಂಧೂರ.
ಭಾರತೀಯರು ಭಾರತೀಯ ಸೈನಿಕರಿಗೆ ಹೆಜ್ಜೆ ಹಾಕೋಣ. ಎಲ್ಲರೂ ಒಬ್ಬೊಬ್ಬರಾಗಿ ಎಲ್ಲ ಈ ಒಂದು 1 ಕಿಲೋಮೀಟರ್ ಪ್ರಖ್ಯಾತ ಒಂದು ನಮ್ಮ ಬಾವುಟ ಇದೆ. ಆ ಬಾವುಟವನ್ನ ಮಕ್ಕಳು ಕೈಯಲ್ಲಿ ಹಿಡಿದು ಇಡೀ ಪಟ್ಟಣದಿಂದ ಒಂದು ಸುತ್ತನ್ನು ಹೊಡೆದು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸಿಕೊಳ್ಳೋಣ ಎಲ್ಲರಿಗೂ.
ಸ್ವಾಮಿ ಗುರುಗಳೇ, ಅವರು ಮಾತ್ರ ಯೋಧರ ಅಲ್ಲ. ನೀವು ಪ್ರತಿಯೊಬ್ಬರು, ಇಲ್ಲಿ ಕೂತಿರುವ ಪ್ರತಿಯೊಬ್ಬರು ಭಾರತ ದೇಶಕ್ಕೆ ಬೇಕಾಗಿರ್ತಕ್ಕಂತಹ ಯೋಧರೇ. ನಾನು ಹೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಮ್ಮ ದೇಶ ಅಂತ ಬಂದಾಗ ಚಿಕ್ಕ ವಯಸ್ಸಿನ ಮಗುವಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥ ಮುದುಕರ ಪ್ರತಿಯೊಬ್ಬರು ನಮ್ಮ ದೇಶಕ್ಕೆ ಪ್ರಾಣ ಕೊಡಲು ಸಿದ್ಧರಿದ್ದೇವೆ ಅಂತ ಪ್ರತಿಯೊಂದು ದೇಶಕ್ಕೂ ಗೊತ್ತಾಗಿದೆ, ಈಗಾಗಲೇ ಗೊತ್ತಾಗಿದೆ ಅಲ್ವಾ? ಆ ಒಂದು ಕಾರ್ಯಕ್ರಮ ಇದು. ಭರತ ಭೂಮಿ, ಶ್ರೀರಾಮ ರಾಜ್ಯ ಅಂದ್ರೆ ಶ್ರೀರಾಮನು ಆಳಿರ್ತಕ್ಕಂತಹ ಒಂದು ಭೂಮಿ, ಶ್ರೀರಾಮ ರಾಜ್ಯವಾಗಿ ಇರಬೇಕು ಅಂತ ಹೇಳಿ ಜೈ ಬೋಲೋ ಶ್ರೀರಾಮಚಂದ್ರ ಪ್ರಭು ಕಿ. ವಂದೇ ವಂದೇ ವಂದೇ.
ಜೈ ಬೋಲೋ ಭಾರತ್ ಮಾತಾ ಕಿ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ತಿರಂಗ ಯಾತ್ರೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಎಲ್ಲ ದೇಶಭಕ್ತರು ಬಂದು ತಾಲೂಕು ಕಚೇರಿ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ಎಲ್ಲರಲ್ಲೂ ವಿನಂತಿ ಮಾಡ್ತೇವೆ. ಇದು ಯಾವುದೇ ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ, ಭಾರತೀಯರ ಕಾರ್ಯಕ್ರಮ. ಸೈನಿಕರಿಗೆ ನಮನ ಅರ್ಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ದಯವಿಟ್ಟು
ತೋರ್ಕೊಟ್ಟಿದೆ. ಅದರ ಪೂರಕವಾಗಿ ಇಡೀ ಶ್ರೀನಿವಾಸಪುರ ತಾಲೂಕಿನ ಜನತೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ರಾಜಕೀಯೇತರವಾಗಿ ಪ್ರತಿಯೊಬ್ಬರೂ ಸಹಿತ ದೇಶದ ಸೈನ್ಯಕ್ಕೆ ಬಲ ತುಂಬಿಸೋದಕ್ಕೋಸ್ಕರ, ನಾವು ದೇಶದ ರಕ್ಷಣೆಗೋಸ್ಕರ ಪ್ರತಿಯೊಬ್ಬ ಭಾರತೀಯನು ಜಾತಿ ಧರ್ಮ ಬಿಟ್ಟು ಭಾರತದ ಜೊತೆ ನಿಂತೀವಿ ಅಂತ ತೋರ್ಕೊಳ್ಳೋದಕ್ಕೋಸ್ಕರ ಇವತ್ತು ಈ ತಿರಂಗ ಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಒಂದು ಯಾತ್ರೆಯಲ್ಲಿ ಬಂದಿರತಕ್ಕಂಥ ಎಲ್ಲಾ ಮಹನೀಯರಿಗೂ, ವಿಶೇಷವಾಗಿ ಶಾಲಾ ಮಕ್ಕಳಿಗೂ, ಎಲ್ರಿಗೂ ನಾನು ವಂದಿಸ್ತಾ ಈ ಒಂದು ಯಾತ್ರೆಯನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್.
ಕಾರ್ಯಕ್ರಮನ ಸಪೋರ್ಟ್ ಮಾಡ್ತಾರೆ.
ಉದ್ಘಾಟನೆ ಮಾಡಿ ಅವರಿಗೆ ಒಂದೇ ಒಂದು ನಿಮಿಷ ನಿಮ್ಮ ಶುಭ ಕೋರಬೇಕಾಗಿ ಅವರಲ್ಲಿ ವಿನಂತಿ ಕೊಡ್ತಾ ಇದ್ದೀನಿ.
ಅಂತ ಛಲವಾದಿ ನಾರಾಯಣಸ್ವಾಮಿ ಅವರ ಬಗ್ಗೆ ಮೇಲೆ ನೀವು ಹಲ್ಲೆ ಮಾಡಿರ್ತಕ್ಕಂಥವ್ರು, ಅವರನ್ನ ನೀವು 5 ಗಂಟೆಗಳ ಕಾಲ ಕೂಡಾಕಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದ್ರೆ ನೀವು ತೊಗ್ಲಕ್ ದರ್ಬಾರ್ ಮಾಡ್ತಾ ಇದ್ದೀರಿ. ಇವತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳೋರ್ಗೆ ರಕ್ಷಣೆ, ಸಂವಿಧಾನನ ಕಗ್ಗೊಲೆ ಮಾಡ್ತಾ ಇರ್ತಕ್ಕಂಥ ಪ್ರಿಯಾಂಕಾ ಖರ್ಗೆ ಅಂತವ್ರಿಗೆ ರಕ್ಷಣೆ, ಇವತ್ತು ಪಾಕಿಸ್ತಾನ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥವ್ರನ್ನ ಇವತ್ತು ಪಕ್ಕದಲ್ಲಿ ಕುಳಿಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ತಕ್ಷಣ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಕ್ಷಮೆ ಯಾಚನೆ ಮಾಡಬೇಕು.
आखिर तक हम सफर तिरंगे के। जय हिंद जो नस नस में है, हर बाजी फिर बस में है, जिद ठान के हिंदुस्तान बोले। सुजलां सुफलां मलयज शीतलां शस्यश्यामलां वन्दे मातरम्। सुजलां सुफलां मलयज शीतलां शस्यश्यामलां वन्दे मातरम्। ना ही जमीन आसमानों में, ना ही मुमकिन है दो जहां।
ಜೈ ಜವಾನ್, ಜೈ ಕಿಸಾನ್! ಭಾರತೀಯ ವೀರ ಯೋಧರಿಗೆ ಹೇಳಿ ಜೈಕಾರ! ಭಾರತ್ ಮಾತಾ ಕಿ! ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ರಿ. ಹಿಂದೂ ಹೋರಾಟಗಾರರು ವೇಮಣ್ಣ ಅವರು, ಶ್ರೀನಿವಾಸಪುರ ಕುರುಬ ಸಮುದಾಯದ ಅಧ್ಯಕ್ಷರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಮುಸ್ಲಿಂ ಬಾಂಧವರಾದಂತ ಅಬ್ದುಲ್ ರಜಾಕ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶಫಿ ಸರ್ ಅವರು, ಮಾಜಿ ಮುನ್ಸಿಪಲ್ ಕೌನ್ಸಿಲರ್, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಸಾದಿಕಣ್ಣ ಹೋರಾಟಗಾರರು, ಯುವ ಹೋರಾಟಗಾರರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ.
ಪಾರ್ಕ್ ಒಳಗಡೆ ಕೂತ್ಕೋಬೇಕಾಗಿ ಮನವಿ ಮಾಡ್ತೇವೆ. ಭಾರತೀಯ ಕಾರ್ಯಕ್ರಮ ಎಲ್ಲ ಸಾರ್ವಜನಿಕರು ಬಂದು ಭಾಗವಹಿಸಿ ಈ ತಿರಂಗ ಯಾತ್ರೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ವಿನಂತಿ ಮಾಡುತ್ತೇವೆ. ದೇಶಭಕ್ತರ ಕಾರ್ಯಕ್ರಮ ಇದು, ಭಾರತೀಯರ ಕಾರ್ಯಕ್ರಮ. ತಿರಂಗ ಯಾತ್ರೆ ಕಾರ್ಯಕ್ರಮದಲ್ಲಿ ಎಲ್ಲ ಭಾರತೀಯರು ಬಂದು ಭಾಗವಹಿಸಬೇಕಾಗಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇವೆ. ಇದು ಕೇವಲ ಒಂದು ಗಂಟೆಯ ಕಾರ್ಯಕ್ರಮ. ನಿಮ್ಮೆಲ್ಲರ ಕಾರ್ಯಗಳು, ಕೆಲಸಗಳು ಬದಿಗೊತ್ತಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೇವೆ. ಇದು ಭಾರತೀಯರ ಕಾರ್ಯಕ್ರಮ, ಇದು ದೇಶಭಕ್ತಿಯ ಕಾರ್ಯಕ್ರಮ.
है दिल की आरज़ू। तेरी नदियों में बह जावां, तेरे खेतों में लहरावां, इतनी
ದೇಶಭಕ್ತರ ಪರವಾಗಿ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಹಿಂದೂ ಹೋರಾಟಗಾರರು ಮುನ್ಸಾಮಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಎಲ್ಲ ಶ್ರೀನಿವಾಸಪುರ ಜನತೆಯ ಪರವಾಗಿ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀವಿ. ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಎನ್.ವಿ. ರಮೇಶ್ ಕುಮಾರ್ ಅವರು ಸಹ ಮಾಜಿ ಸೈನಿಕರು, ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ YRS Prakash ಅಣ್ಣವರು ಹಿರಿಯರು, ಈ ಒಂದು ಊರಿನ ಸಮಾಜ ಸೇವಕರಾದಂತಹ YRS Prakash ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ವೇಣುಗೋಪಾಲ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ರೇಣೂರ್ ಚಂದ್ರಣ್ಣ ಅವರು ಈ ಒಂದು ಕಾರ್ಯಕ್ರಮದ ಪೂರ್ಣ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿಯಾಗಿ ಬಿಜೆಪಿ ಶಿವಣ್ಣ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ನಿನ್ನೆ ಮೊನ್ನೆಯಿಂದಲೂ ಸಹ ಕೆಲವು ಜವಾಬ್ದಾರಿಗಳನ್ನು ತಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ತುಂಬಾ ಶ್ರಮ ವಹಿಸ್ತಾ ಇದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ
ಮಾತರಂ, ಮಾತರಂ, ವಂದೇ ಮಾತರಂ, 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 ವಂದೇ ಮಾತರಂ. ಭಾರತ ದೇಶ ಲುಟ್ಟಿದ ಮೇಲೆ, ಭಾರತ ದೇಶ ಲುಟ್ಟಿದ ಮೇಲೆ, ಭಾರತ ದೇಶ ಲುಟ್ಟಿದ ಮೇಲೆ ಭಾರತ್ ಮಾತಾ ಕಿ ವಂದೇ ಮಾತರಂ, ಮಾತರಂ, ವಂದೇ ಮಾತರಂ, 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 ವಂದೇ ಮಾತರಂ. देश का रक्षा कौन करेगा? हम करेगा, हम करेगा। देश का रक्षा कौन करेगा? हम करेगा, हम करेगा। जय।
ಟೈಟಾಗಿ ಎಳ್ಕೋಬೇಕು ಈ ಕಡೆ, ಟೈಟಾಗಿ ಎಳ್ಕೋ ಈ ಕಡೆ, ಈ ಕಡೆ. ವೆರಿ ಗುಡ್. ಹಿಂಗೆ ದೂರ ದೂರ ಇರಬೇಕು. ನೋಡೋರ ಕಡೆ.